ಕರ್ನಾಟಕದ ಖ್ಯಾತ ಕಲಾವಿದ ಕೆ ವೆಂಕಟಪ್ಪನವರು ತಮ್ಮ ಮೇಲ್ವಿಚಾರಣೆಯಲ್ಲಿ ಇದನ್ನು ಕಲಾತ್ಮಕವಾಗಿ ವೈಭವಿಸಿದ್ದಾರೆ. ಹೀಗೆ ಮೈಸೂರು ಅರಮನೆ ತನ್ನ ಐತಿಹಾಸಿಕ ಮಹತ್ವದಿಂದಲೂ ಅಪರೂಪದ ವಾಸ್ತು ವೈಭವದಿಂದಲೂ ಅತ್ಯಂತ ಕುಸುರಿ ಕಲೆಗಾರಿಕೆಯಿಂದಲೂ ಸಂಪದ್ಭರಿತವಾಗಿ ಕೂಡಿದ್ದು ಜಗತ್ತಿನ ಭವ್ಯ ಅರಮನೆ ಎನಿಸಿದೆ. ಶ್ರೀರಂಗಪಟ್ಟಣದ ದರಿಯಾ ದೌಲತ್ ಅರಮನೆ. ದರಿಯಾ ದೌಲತ್ ಶ್ರೀರಂಗಪಟ್ಟಣದಲ್ಲಿರುವ ಟಿಪ್ಪುವಿನ ಬೇಸಿಗೆ ಅರಮನೆ. ಕಾವೇರಿ ನದಿಯ ನಡುಗಡ್ಡೆಯಲ್ಲಿರುವ ಈ ಅರಮನೆ ಇಸ್ಲಾಮಿಕ್ ವಾಸ್ತುವನ್ನು ಹೊಂದಿದೆ. ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ ನಿರ್ಮಿಸಿದ ಈ ಅರಮನೆಯ ಭಿತ್ತಿಚಿತ್ರಗಳು ಕಲಾತ್ಮಕ ಹಾಗೂ ಮೋಹಕ ಬಣ್ಣಗಾರಿಕೆಯಿಂದಲೂ ಕುಸುರಿ ಕಲೆಯಿಂದಲೂ ಕಂಗೊಳಿಸುತ್ತಿದೆ. ಟಿಪ್ಪುವಿನ ಅತ್ಯಂತ ಪ್ರಿಯವಾದ ಈ ಅರಮನೆ ಇಂದು ಅಮೂಲ್ಯವಾದ ಕಲಾಕೃತಿಯಂತೆ ಕಂಗೊಳಿಸುವುದಲ್ಲದೆ ವಸ್ತು ಸಂಗ್ರಹಾಲಯವಾಗಿ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಬೆಂಗಳೂರಿನ ಆಕರ್ಷಕ ಪ್ರವಾಸಿ ಕೇಂದ್ರ ಟಿಪ್ಪು ಬೇಸಿಗೆ ಅರಮನೆ. ಈ ಅರಮನೆಯನ್ನು ಹೈದರಾಲಿ ಪ್ರಾರಂಭಿಸಿದರೂ ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಪೂರ್ಣಗೊಳಿಸಿದ್ದು ಟಿಪ್ಪು ಸುಲ್ತಾನ್.